ಹಲೋ ಹಲೋ, ಎಲ್ಲಿದ್ಯಲೋ? ಫೋನ್ ಮಾಡಿದ್ರೆ ತೆಗಿಯಕೇನಲೋ ಹುಡುಗಿರೆಲ್ಲ.
ಏನು ಹಾಡು ನೋಡ್ಕೊಂಡು ಕೂತಿದ್ದೀನಿ ಅಂತ ನೋಡ್ತಿದ್ರಾ? ಇದೇ ಹಾಡು ಅಪ್ಡೇಟ್ ಕೊಡೋಕ್ಕೆ ನಾನು ಬಂದಿದ್ದೀನಿ. ಹಾಯ್, ಹಲೋ, ನಮಸ್ಕಾರ, welcome to TV19 Kannada. ನಾನು ಪವಿತ್ರ. ಸೊ 2024 ಹೊಸ ವರ್ಷಕ್ಕೆ ಹೊಸ ಹೊಸ ಸಿನಿಮಾಗಳು ಈಗ ರಿಲೀಸ್ಗೆ ತಯಾರಿಯಲ್ಲಿದೆ. ಒಂದಷ್ಟು ಹೊಸ ಹಾಡುಗಳು ಕೂಡ ರಿಲೀಸ್ ಆಗಿದೆ. ಅದರಲ್ಲಿ ಮತ್ತೊಂದು ಹಾಡು ಬಾರೋ ಬಾರೋ ಬಾಟಲ್ ತಾರೋ ಅನ್ನುವಂಥ ಹಾಡು ಸೂಪರ್ ಡೂಪರ್ ಹಿಟ್ ಆಗ್ತಾ ಇದೆ ಹೊಸ ವರ್ಷಕ್ಕೆ ಅಂತಲೇ. ನ್ಯೂ ಇಯರ್ ಬಿಫೋರ್ ಈ ಹಾಡನ್ನು ರಿಲೀಸ್ ಮಾಡಿದರು. ಹಾಡಿ ಕೇಳಿ ಕುಣಿರಿ ಕುಪ್ಪಳಿಸಿ ಅಂತ ಇಡೀ ಟೀಮ್, ಸಿನಿಮಾ ಟೀಮ್ ಈ ಹಾಡನ್ನು ರಿಲೀಸ್ ಮಾಡಿದರು. ಅದರಂತೆ ಹೊಸ ವರ್ಷದಲ್ಲಿ ಸಾಕಷ್ಟು ಕಡೆ ಪಾರ್ಟಿಗಳಲ್ಲಿ ಈ ಹಾಡನ್ನು ಕೇಳಿದ್ವಿ. ಎಲ್ಲರೂ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಹಾಡಂತೂ ಸೂಪರ್ ಆಗಿದೆ, ಲಿರಿಕ್ಸ್ ಅಂತೂ ಸಖತ್ತಾಗಿದೆ. ಹೊಸ ವರ್ಷಕ್ಕೆ ಅಂತಲೇ ಮಾಡಿದಂಥ ಹಾಡು ಅಂತಿದ್ದಾರೆ. ಅದರಲ್ಲೂ ಈಗಿನ ಜನ್ರೇಷನ್ಗೆ ಹೇಳಿ ಮಾಡಿಸಿದಂಥ ಹಾಡು ಅಂತ. ಸೊ ಮ್ಯಾಟ್ನಿ ಸಿನಿಮಾದ ಬಾರೋ ಬಾರೋ ಬಾಟಲ್ ತಾರೋ ಹಾಡು ಇದು, ಈ ಹಾಡು ಇದು. ಸೊ ಮೊದಲೇ ಹಾಡಿಗಾಗಲೇ ಎಲ್ಲರೂ ಕೇಳಿರ್ತೀರಿ, ಸಂಜೆ ಮೇಲೆ ಸುಮ್ಮನೆ ಹಾಗೆ ಫೋನ್ ಮಾಡ್ಲ ನಿಂಗೆ ಅಂತ. ಆ ಹಾಡು ಎಷ್ಟು ಹಿಟ್ಟಾಯಿತು, ಅದೇ ಥರ ಇದು ಎರಡನೇ ಹಾಡು, ಇದು ಕೂಡ ಅದೇ ಥರ ಹಿಟ್ಟಾಗ್ತಾ ಇದೆ. ರಚಿತಾ ರಾಮ್ ಹಾಗೆ ಸತೀಶ್ ನೀನಾಸಂ ಅವರ ಕಾಂಬಿನೇಷನಲ್ಲಿ ಬರ್ತಾ ಇರುವಂಥ ಎರಡನೇ ಸಿನಿಮಾ ಮ್ಯಾಟ್ನಿ ಸಿನಿಮಾ. ಈಗಾಗಲೇ ಅವರ combination Ayogya cinema super duper hit, ಅದೇ ಥರ ಈ ಸಿನಿಮಾ ಕೂಡ ಹಿಟ್ಟಾಗುತ್ತೆ ಅಂತ ಹೇಳ್ತಿದ್ದಾರೆ. ಈ ಹಾಡಂತೂ ಎಲ್ರಿಗೂ ಇಷ್ಟ ಆಗ್ತಿದೆ. ಲಿರಿಕ್ಸ್ನ ಕೇಳಿ ಎಲ್ಲ ಎಂಜಾಯ್ ಮಾಡ್ತಿದ್ದಾರೆ. ಈಗಿನ ಜನ್ರೇಷನ್ ಅವರಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಇನ್ನೂ ಕೂಡ ಅದೇ ಹಾಡಿನ ಗುಂಗಲ್ಲೇ ಇದ್ದಾರೆ.
ಸಿಕ್ರೆ ಕರ್ಕೊಂಬಾರೋ ಅವನ್ನ ಬ್ರ್ಯಾಂಡು ಕೇಳ್ಕೊಂಬಿಡೋ.
ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದು ಸಂಗೀತ ನೀಡಿರುವಂಥ ಹಾಡು ಇದು. ಪೂರ್ಣಚಂದ್ರ ತೇಜಸ್ವಿ, ಸತೀಶ್ ನೀನಾಸಂ, ರೀಲ್ ರೀನಾ ಈ ಮೂರೂ ಜನ ಹಾಡಿರೋ ಹಾಡು ಎಲ್ರಿಗೂ ಇಷ್ಟ ಆಗ್ತಾ ಇದೆ. ಆ್ಯಂಡ್ ಇದರಲ್ಲಿ ಸತೀಶ್ ನೀನಾಸಂ ಹಾಗೆ ನಾಗಭೂಷಣ್, ಶಿವರಾಜ್ ಕೆ.ಆರ್. ಪೇಟೆ ಈ ಮೂರೂ ಜನ ಈ ಹಾಡಿಗೆ ಒರಿಜಿನಲ್ ಹಾಡಲ್ಲಿ ಕುಣಿದು ಕುಪ್ಪಳಿಸಿರೋದು. ಅಂತೂ ಬಾರೋ ಬಾರೋ ಬಾಟಲ್ ತಾರೋ ಹಾಡು ಈ ನ್ಯೂ ಇಯರ್ ಜೋಶ್ನ ಡಬಲ್ ಮಾಡ್ತು. ಇನ್ನು ಪ್ರಮೋಷನ್ ವಿಚಾರಕ್ಕೆ ಬಂದರೆ ಡಾಲಿ ಧನಂಜಯ್ ಅವರು ಹಾಡನ್ನು ರಿಲೀಸ್ ಮಾಡಿದರು. ಇಡೀ ಟೀಮ್ಗೆ ಆಲ್ the best ಹೇಳಿದ್ದಾರೆ. ಇನ್ನು ಟೀಮಲ್ಲಿ ನೀನಾಸಂ ಸತೀಶ್, ರಚಿತಾರಾಮ್ ಹಾಗೆ ಅದಿತಿ ಪ್ರಭುದೇವ, ನಾಗಭೂಷಣ್, ಶಿವರಾಜ್ ಕೆ.ಆರ್. ಪೇಟೆ ಜೊತೆ ಮತ್ತಷ್ಟು ತಾರಾ ಬಳಗ ಇದೆ. ನೋಡೋಣ ಈ ಜೋಡಿ ಮತ್ತೊಮ್ಮೆ ತೆರೆ ಮೇಲೆ ಮೋಡಿ ಮಾಡುತ್ತಾ ಅಂತ ಕಾದು ನೋಡೋಣ. ನಾನಂತೂ ಸಿನಿಮಾಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ನೀವು ಕೂಡ ಆ್ಯಂಡ್ ಪ್ರತಿಯೊಬ್ಬರು ಕೂಡ ಕನ್ನಡ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ ಕನ್ನಡ ಸಿನಿಮಾನ ಬೆಳೆಸೋಣ. And all the very best TV19 ಕಡೆಯಿಂದ ಮ್ಯಾಟ್ನಿ ಟೀಮ್.